Kantara chapter one ಇದು ಒಂದು ಸಿನಿಮಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಜು ಅಷ್ಟೇ. ನಿನ್ನೆ ತಾನೇ ಕಾಂತಾರ ಚಾಪ್ಟರ್ ಸಿನಿಮಾ ಒಂದು ಇಡೀ ಪ್ರಪಂಚದಾದ್ಯಂತ ಸರಿಸುಮಾರು ಏಳು ಸಾವಿರ ಸ್ಕ್ರೀನ್ಗಳಲ್ಲಿ ತೆರೆ ಕಂಡಿದೆ. ಜೊತೆಗೆ ಎಂಬತ್ತರಿಂದ ತೊಂಬತ್ತು ಕೋಟಿ ಕಲೆಕ್ಷನ್ ಆಗಿದೆ ಎನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ. ಆದರೆ ಹೊಂಬಾಳೆ ಚಿತ್ರತಂಡದವರು ಅದನ್ನು ಯಾವುದೂ ಕೂಡ ಅಧಿಕೃತವಾಗಿ ಹೇಳ್ಕೊಂಡಿಲ್ಲ. ನಿನ್ನೆ ನಾನು ಕೂಡ ಸಿನಿಮಾವನ್ನ ಬೆಳಿಗ್ಗೆ ಹತ್ತುವರೆಯಿಂದ ಒಂದು ಗಂಟೆ ತನಕ ನೋಡಿದೆ. ಸರಿಸುಮಾರು ಎರಡೂವರೆ ಎರಡು ಮುಕ್ಕಾಲು ಗಂಟೆ ಇರುವಂಥ ಒಂದು ಸಿನಿಮಾ ಅತ್ಯಂತ ಅಚ್ಚುಕಟ್ಟಾಗಿ ಇದೆಯಾ, ಸಿನಿಮಾದಲ್ಲಿ ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ ಎಲ್ಲವೂ ಕೂಡ ಹೇಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ಸಿನಿಮಾ ಥಿಯೇಟ್ರಿಗೆ ಹೋದಾಗ ನನಗಾದಂಥ ಒಂದು ಅನುಭವವನ್ನು ಹೇಳ್ತೇನೆ ನೋಡಿ. ಚಿಕ್ಕ ಪುಟ್ಟ ಸಿನಿಮಾ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಅಂಥ ಸಿನಿಮಾಗಳು ತೆರೆಗೆ ಬಂದಾಗ ಸಿನಿಮಾ ಥಿಯೇಟರ್ ಮುಂದ್ಗಡೆ ದೊಡ್ಡದಂಥ ಕಟೌಟ್ ಇರುತ್ತೆ, ದೊಡ್ಡದಾದಂಥ ಬ್ಯಾನರ್ಗಳಿರುತ್ತೆ, ದೊಡ್ಡದಂಥ ಅಭಿಮಾನಿ ಸಂಘದವರ ಒಂದು ದೊಡ್ಡದಂಥ ಫ್ಲೆಕ್ಸ್ ಇರುತ್ತೆ. ಅದ್ಯಾವುದು ಕೂಡ ಕಾಂತಾರ ಸಿನಿಮಾ ತೆರೆ ಕಂಡಂಥ ಚಿತ್ರಮಂದಿರಗಳ ಮುಂದೆ ಇರಲಿಲ್ಲ. ಅದರಲ್ಲೂ ನಿಮಗೆ ಮೆಜೆಸ್ಟಿಕ್ ಅಂದ ಕೂಡಲೇ ಅದು centre point of Kannada cinema industry, Santosh Nartaki cinema theatre ಬೇಕೇ ಬೇಕೆನ್ನುವಂಥ ಕೋಲಾಹಲಕ್ಕೆ, ಜಗಳಕ್ಕೆ, ವೈಯಕ್ತಿಕ ದ್ವೇಷಕ್ಕೆ ಇಳಿಯುವಂಥ ಒಂದು ಪರಿಸ್ಥಿತಿ ಇತ್ತು. ಅಂಥ ಸಿನಿಮಾ ಮಂದಿರದಲ್ಲಿ, ಸಂತೋಷ್ ಸಿನಿಮಾ ಮಂದಿರದಲ್ಲಿ ಕಾಂತಾರ ಸಿನಿಮಾ ಅತ್ಯಂತ ಭರ್ಜರಿಯಾಗಿ ತೆರೆ ಕಾಣ್ತು, ಭರ್ಜರಿಯಾಗಿ ಓಡ್ತಾ ಕೂಡ ಇದೆ. ಆದರೆ ಆ ಸಿನಿಮಾದ ಮುಂದೆ ಅಂಥದ್ದು ಯಾವುದೋ ಒಂದು ಫ್ಲೆಕ್ಸ್ ಇರಲಿಲ್ಲ. ಒಂದು ಕಾಂತಾರ ಸಿನಿಮಾದ ಒಂದು ದೊಡ್ಡದಂಥ ಕಟೌಟ್ ಇತ್ತು, ಅದಕ್ಕೆ ಹೂವಿನ ಹಾರ ಇತ್ತು. ಆದರೆ ಈ ಹಿಂದೆ ತೆರೆ ಕಂಡಂಥ ಅನೇಕ ದೊಡ್ಡ ದೊಡ್ಡ ಸಿನಿಮಾಕ್ಕೆ ಕಂಪೇರ್ ಮಾಡಿದ್ರೆ ಕಾಂತಾರ ಸಿನಿಮಾದ ಕಟೌಟ್ಗಳು ಅಷ್ಟಕ್ಕಷ್ಟೇ ಇದ್ದು, ಯಾವುದೇ ಒಂದು ಅಭಿಮಾನಿ ಸಂಘದ ಒಂದು ಕುಣಿತ ಇರಲಿಲ್ಲ, ಯಾವುದೋ ಒಂದು ಕಟೌಟ್ಗಳ ಅಬ್ಬರ ಅಬ್ಬರ ಇರಲಿಲ್ಲ. ಆ ಕಟೌಟ್ಗಳಿಗೆ ಕಟೌಟ್ಗಳಿಗೆ ಹಾಲ ಹಾಲೆರೆಯುವಂಥ ಒಂದು ಸಂಭ್ರಮಾಚರಣೆ ಯಾವುದೂ ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಮೆಜೆಸ್ಟಿಕ್ನ ಹಾರ್ಟ್ ಪಾಯಿಂಟ್ ಆಗಿರುವಂಥ ಸಂತೋಷ್ ಚಿತ್ರಮಂದಿರದಲ್ಲಿ ಅತ್ಯಂತ ಸಮಾಧಾನವಾಗಿ ಕೂಲಾಗಿ ಸಿನಿಮಾ ಚಿತ್ರ ಅಂದರೆ ಕಾಂತಾರ ಚಾಪ್ಟರ್ ಒನ್ ತೆರೆಗೆ ಬಂತು. ಎರಡನೇದಾಗಿ ಹೇಳೋದಾದರೆ, ನಾನು ಕಾಂತಾರ ಸಿನಿಮಾವನ್ನು ನಿನ್ನೆ ಹತ್ತುವರೆ ಶೋ ನೋಡಿದೆ. ಒಂದುವರೆಗೆ ಹೊರಗೆ ಬಂದ್ರೆ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಆ ಶೋ ಮುಗೀತು. ಅದಾದ ನಂತರ ನಾನು ವಿಡಿಯೋ ಮಾಡಬೇಕಿತ್ತು, ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ನಿನ್ನೆ ಆ ಆಡಿಯನ್ಸ್ ರಿವ್ಯೂವನ್ನು ತೆಗೆದುಕೊಂಡು ಅದನ್ನು ಅಪ್ಲೋಡ್ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಯಿತು. ಇವತ್ತು ಸಮಾಧಾನದಲ್ಲಿ ಕೂತ್ಕೊಂಡು ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಕಾಂತಾರ ಸಿನಿಮಾ ಬಗ್ಗೆ ಯಾವುದಾದ್ರೂ ಒಂದು ಪಾಯಿಂಟ್ ಬಿಟ್ಕೊಟ್ರೆ ಅದು ನಮ್ಮ ಜರ್ನಲಿಸಮ್ಗೆ ಅವಮಾನ ಆಗುತ್ತೆ ಮತ್ತು ಸಿನಿಮಾ ತಂಡಕ್ಕೆ ಕೂಡ ಅದು ಅತ್ಯಂತ ದೊಡ್ಡ ಹೊಡೆತ ಆಗುತ್ತೆ. ಯಾಕಂದರೆ ಮೂರು ವರ್ಷಗಳ ಕಾಲ ಸತತವಾಗಿ ಶ್ರಮಪಟ್ಟು ನಿದ್ದೆ ಊಟ ಎಲ್ಲವನ್ನೂ ಧಾರೆ ಎರೆದು ಸಾವಿರಾರು ಚಿತ್ರಕರ್ಮಿಗಳ ಜೊತೆಗೆ ಕೆಲಸ ಮಾಡಿದಂಥ ರಿಷಬ್ ಶೆಟ್ಟಿ ಅವರಿಗೆ ಮಾಡಿದಂಥ ಅತ್ಯಂತ ದೊಡ್ಡದಂಥ ದ್ರೋಹ ಆಗುತ್ತೆ ಮತ್ತು ಕೋಟಿ ಕೋಟಿ ವೆಚ್ಚದಲ್ಲಿ ಹಣವನ್ನು ಸುರಿದಂಥ ಹೊಂಬಾಳೆ ತಂಡಕ್ಕೂ ಕೂಡ ಮೋಸ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಯಾವುದೇ ರಿವ್ಯೂವರು ಕೂಡ ಸಿನಿಮಾದ ಒಳಗುಟ್ಟನ್ನು ಬಿಟ್ಕೊಡ್ಲೇಬಾರ್ದು. ಏನಾದರೂ ಪ್ಲಸ್ ಇದ್ರೆ ಪ್ಲಸ್ ಹೇಳಬೇಕು, ಅಥವಾ ಮೈನಸ್ ಇದ್ರೆ ಹೀಗೆ ಆಗ್ಬೋದಿತ್ತು ಎನ್ನುವಂಥ ಮಾತನ್ನು ಮಾತ್ರ ಹೇಳಬೇಕಾಗತ್ತೆ. ಯಾವುದೇ ತಂಡಕ್ಕೂ ಕಥೆಯನ್ನು ಬಿಟ್ಟುಕೊಟ್ರೆ ಅದು ದೊಡ್ಡದಂಥ ಅವಮಾನ, ಅಪಮಾನ ಮತ್ತು ದೊಡ್ಡದಂಥ ಮೋಸ ಆಗತ್ತೆ. ಹಾಗೆ ನಾನು ಕೆಲವೊಂದು ಕೀ ಪಾಯಿಂಟ್ ಅನ್ನು ಮಾತ್ರ ಹೇಳ್ತೇನೆ. ಅಂದ್ರೆ ಟ್ರೇಲರ್ನಲ್ಲಿ ಏನಿತ್ತು, ಸಿನಿಮಾದಲ್ಲಿ ನಾನು ಏನ ಏನು ಅದನ್ನ ಫೀಲ್ ಮಾಡಿದೆ ಅನ್ನೋದನ್ನ ಹೇಳ್ತೇನೆ. ಮೊಟ್ಟ ಮೊದಲ ಬಾರಿಗೆ ಎಲ್ಲರೂ ಹೇಳ್ತಾ ಇದ್ರು ಕಾಂತಾರ ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಮೂವತ್ತಕ್ಕೆ ತೆರೆ ಕಂಡ್ ತೆರೆ ಕಂಡಂತ ಸಿನಿಮಾ, ಇದರ ಪ್ರಿಕ್ವೆಲ್ ಮಾಡ್ತಾ ಇದ್ದಾರೆ. ಸರಿಸುಮಾರು ಒಂದು ಸಾವಿರದ ಆರುನೂರು ವರ್ಷಗಳ ಹಿಂದಿನ, ಅಂದ್ರೆ ಇದು ಎರಡ್ ಸಾವಿರದ ಎರಡ್ ಸಾವಿರದ ಇಸ್ವಿಯ ಸಿನಿಮಾ ಆಗಿತ್ತು ಕಾಂತಾರ. ಆದ್ರೆ ಕಾಂತಾರ ಚಾಪ್ಟರ್ ಒನ್ ಸರಿಸುಮಾರು ನಾಲ್ಕನೇ ಶತಮಾನದ ಒಂದು ಹಳೆಯ ಸಿನಿಮಾ, ಅಂದ್ರೆ ಹಳೆಯ ಕಥೆ ಇರೋ ಸಿನಿಮಾ. ಹಾಗಾಗಿ ಕಂಪ್ಯಾರಿಸನ್ ಮಾಡ್ತಾ ಇದ್ರು. ಆದ್ರೆ ಕಾಂತಾರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಂಡಂತ ಕಾಂತಾರಕ್ಕೂ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡಕ್ಕೆ ಅಂದ್ರೆ ನಿನ್ನೆ ತೆರೆ ಕಂಡಂತ ಕಾಂತಾರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಕಾಂತಾರ ಒಂದು ಸಾಮಾಜಿಕ ಸಾಮಾಜಿಕವಾದಂತಹ ಸಿನಿಮಾ ಆಗಿತ್ತು. ಆದ್ರೆ ಕಾಂತಾರ ಚಾಪ್ಟರ್ ಒನ್ ಅದೊಂಥರ ಪೌರಾಣಿಕ ಮತ್ತು ಐತಿಹಾಸಿಕ ಸಿನಿಮಾವಾಗುತ್ತೆ. ಕಾಂತಾರದಲ್ಲಿ ಇಲ್ಲಿ ಡೈಲಾಗ್ಸ್ ಇತ್ತು, ಕೆಲವೊಂದು ಕಾಮಿಡಿ ಸೀನ್ ಇತ್ತು, ಏಟಿಗೆ ಎದುರೇಟಿತ್ತು. ಆದರೆ ಕಾಂತಾರ ಚಾಪ್ಟರ್ ಒನ್ನಲ್ಲಿ ಅದಕ್ಕೆ ಮಿಗಿಲಾದಂಥ ಒಂದು ಒಂದು ಸನ್ನಿವೇಶ ಇರುತ್ತೆ. ಅದನ್ನು ನಾವು ಸಿನಿಮಾದಲ್ಲಿ ಮಾತ್ರ ಹೋಗಿ ನೋಡಬೇಕಾಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಎಳೆಯನ್ನೇ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಟ್ರೇಲರ್ ನೋಡಿದವರಿಗೆ ಅತ್ಯಂತ ಸಹಜವಾಗಿ ಕಾಡ್ತಿದ್ದಂಥ ಒಂದು ಪ್ರಶ್ನೆ ನೋಡಿ, ಅಲ್ಲಿ ಎರಡು ಭಾಗ ಬರುತ್ತೆ. ಒಂದು ಕಾಡಿನ ರಾಜ ಅಥವಾ ಕಾಂತಾರ ನಾಡಿನ ಒಂದು ಜನಸಮೂಹ ಪಂಗಡದ ಒಂದು ನಾಯಕನಾಗಿ ರಿಷಬ್ ಶೆಟ್ಟಿ ಅವರು ಬೆರ್ಮೆಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಜೊತೆಗೆ ರುಕ್ಮಿಣಿ ವಸಂತ್ ಅವರು ಕನಕವತಿಯ ಪಾತ್ರದಲ್ಲಿ ಆ ಕದಂಬ ವಂಶಸ್ಥರ ಕಾಲದ ಒಂದು ಯುವರಾಣಿಯಾಗಿ ಗಟ್ಟಿ ನಿಲುವಿನ ಮತ್ತು ಸುರದ್ರೂಪಿ ಹೆಣ್ಣು ಮಗಳಾಗಿ ಕಾಣಿಸ್ಕೊಳ್ತಾಳೆ. ಒಂದು ದೃಶ್ಯದಲ್ಲಿ ಅವರ ರೊಮ್ಯಾಂಟಿಕ್ ಸೀನ್ ಕೂಡ ಇರುತ್ತೆ. ಹಾಗಾಗಿ ಆ ಎಲ್ಲಾ ಒಂದು ಗೊಂದಲಗಳಿಗೆ, ಆ ಎಲ್ಲ ಕುತೂಹಲಕ್ಕೆ ಅನೇಕರು ಪ್ರಶ್ನೆ ಮಾಡ್ತಾ ಇದ್ರು, ಕದಂಬರ ಕಾಲದ ರಾಜರ ಯುವರಾಣಿ ಕಾಡಿನ ಜನರ ನಾಯಕನಿಗೆ ಹೇಗೆ ಲವ್ ಮಾಡ್ಲಿಕ್ಕೆ ಸಾಧ್ಯ, ಏನೋ ವ್ಯತ್ಯಾಸ ಕಂಡು ಬರ್ತದೆ, ಇದು ಹೇಗೆ ಸಾಧ್ಯ, ಸಿನಿಮಾ ಅಂದ್ಕೂಡ್ಲೆ ಏನ್ ಬೇಕಾದ್ರೂ ಮಾಡ್ಬೋದು ಎನ್ನುವಂತ ಅತ್ಯಂತ ಕುತೂಹಲದ ಪ್ರಶ್ನೆ ಕಾಡ್ತಾ ಇತ್ತು ಟ್ರೇಲರ್ ನೋಡಿದವರಿಗೆ. ಆ ಟ್ರೇಲರ್ ನೋಡಿದ ಕುತೂಹಲವನ್ನ ನೋಡ್ಲೇಬೇಕೆನ್ನುವ ಕಾರಣಕ್ಕಾದ್ರೂ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನೋಡ್ಲೇಬೇಕಾಗತ್ತೆ. ಇದು ಮಹತ್ವದ ಒಂದು ಘಟ್ಟ ಅಂತ ಹೇಳ್ಬೋದು. ಜೊತೆಗೆ ರಿಷಬ್ ಶೆಟ್ಟಿ ಅವರು ಒಂದು ಮಾತು ಹೇಳ್ತಾರೆ, ನಾವು ಕೊಟ್ರೆ, ನಾವು ಗಡಿ ದಾಟಿದ್ರೆ ಅದು ದುರಹಂಕಾರ, ದುರಾಸೆ ಆಗುತ್ತೆ, ನೀವು ಗಡಿ ದಾಟಿದ್ರೆ ಅದು ಅಧಿಕಾರ ಆಗುತ್ತೆ ಅನ್ನುವಂಥ ಒಂದು ಮಾತು ಕೂಡ ಬರುತ್ತೆ. ಎಲ್ಲೂ ಕೂಡ ಕಾಂತಾರ ಚಾಪ್ಟರ್ ಸಿನಿಮಾದಲ್ಲಿ ಡೈಲಾಗ್ ವಿಷಯದಲ್ಲಾಗ್ಲಿ, ದೇವ್ರ ವಿಷಯದಲ್ಲಾಗ್ಲಿ ಎಲ್ಲೂ ಕೂಡ ಒಂದೇ ಒಂದು ಎಲ್ಲೆಯನ್ನು ಮೀರಿಲ್ಲ. ಯಾಕಂದ್ರೆ ಈ ಈಗಿನ ಎರಡ್ ಸಾವಿರದ ಟ್ವೆಂಟಿ ಸೆಂಚುರಿ ಅಥವಾ ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಏನು ಮಾಡಿದ್ರೂ ಕೂಡ ಅದು ಕೇಸ್ ಹೋಗುತ್ತೆ, ಕೇಸ್ ಹಾಕ್ತಾರೆ, ಎಫ್ I R ಹಾಕ್ತಾರೆ. ಏನೇ ಒಂದು ಚಿಕ್ಕದಾದಂಥ ಒಂದು ಅಡ್ವರ್ಟ್ ಮಾಡಿದ್ರೂ ಕೂಡ ಅದು ದೊಡ್ಡದಾಗಿ ಸಿನಿಮಾದ ಮೇಲೆ ಅತ್ಯಂತ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ. ಆದರೆ ಕಾಂತಾರ ಚಾಪ್ಟರ್ ಒಂದರಲ್ಲಿ ಸ್ಟಾರ್ಟಿಂಗ್ ಇಂದ ಟಿಲ್ ಎಂಡ್ ವರೆಗೂ ಕೂಡ ಯಾವುದೇ ರೀತಿಯ ಯಾರಿಗೂ ಅವಮಾನವಾಗದಂಥ ರೀತಿಯಲ್ಲಿ ಎರಡೂ ಕಡೆಯವರನ್ನ ಬ್ಯಾಲೆನ್ಸ್ ಮಾಡಿದ ರೀತಿ ಇದೆಯಲ್ಲ ರಿಷಬ್ ಶೆಟ್ಟಿ ಅವರು, ಅದಕ್ಕೆ ಒಂದು ಸೆಲ್ಯೂಟ್ ಅನ್ನ ಕೊಡಲೇಬೇಕಾಗತ್ತೆ.
ಕೊನೆಯಲ್ಲಿ ಕನಕವತಿ ಮತ್ತು ಬರ್ ಬೆರ್ಮೆ ಮೀಟ್ ಆಗ್ತಾರೆ. ಆಗ ಕನಕತಿ ಕನಕವತಿ ಅಂದ್ರೆ ಯುವರಾಣಿ, ಅಂದ್ರೆ ನಮ್ಮ ಮುದ್ದು ಮೊಗದ ಚೆಲುವೆ ರುಕ್ಮಿಣಿ ವಸಂತ್ ಅವರು ಒಂದು ಮಾತು ಹೇಳ್ತಾರೆ. ಆ ಮಾತಿಗೆ ಹೌದಪ್ಪ, ಈಗ ಮುಂದೇನಾಗುತ್ತೆ ಅನ್ನುವಂಥ ಪ್ರೇಕ್ಷಕರ ಕುತೂಹಲ ಇದೆಯಲ್ಲ, ಹೌದು ಹೀ ಹೀಗೆ ಅಂದಿದ್ದಾಳೆ, ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನುವಂಥ ಕುತೂಹಲ ಎಂಡಲ್ಲಿ ಕಾಡುತ್ತೆ. ಅದಕ್ಕೆ ತಕ್ಕದಾದಂಥ ಕ್ಲೈಮ್ಯಾಕ್ಸ್ ಅನ್ನ ರಿಷಬ್ ಶೆಟ್ಟಿ ಅವರು ಕೊಟ್ಟಿದ್ದಾರೆ. ಆ ಎಂಡ್ ಕ್ಲೈಮ್ಯಾಕ್ಸ್ ಅನ್ನ ನೋಡೋ ಸಲುವಾಗಿ, ಅಂದ್ರೆ ಕನಕವತಿ ಅಂದ್ರೆ ರುಕ್ಮಿಣಿ ವಸಂತ್ ಅವರು ಆಡಿದ ಮಾತಿಗೆ ಯಾವ ತರ ಆ ಕ್ಲೈಮ್ಯಾಕ್ಸ್ ಮಾಡ್ತಾರೆ ರಿಷಬ್ ಶೆಟ್ಟಿ ಅವರು, ಅದಕ್ಕಾದ್ರೂ ಕಾಂತಾರ ಚಾಪ್ಟರ್ ಸಿನಿಮಾ ಒಂದನ್ನ ನೋಡಲೇಬೇಕಾಗುತ್ತೆ. ಜೊತೆಗೆ ಫಸ್ಟ್ ಹಾಫಲ್ಲಿ ಎಲ್ಲವೂ ಆರಾಮಾಗಿ ಹೋಗುತ್ತೆ, ಸೆಕೆಂಡ್ ಹಾಫಲ್ಲಿ ಎಲ್ಲೋ ಒಂದ್ ಕಡೆ ಒಂಚೂರು ಮಿಸ್ ಆದಂಗೆ ಕಾಣುತ್ತೆ. ಆದ್ರೂ ಕೂಡ ಅದು ಅನ್ಸಲ್ಲ. ಯಾಕಂದ್ರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಇದೆಯಲ್ಲ, ಅದು ಕೇವಲ ಸಿನಿಮಾ ಅಲ್ಲ, ಇದೊಂದು ಸಿನಿಮಾನೇ ಅಲ್ಲ, ಇದೊಂದು ದೃಶ್ಯ ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇಡೀ ನಮ್ಮ ಇಂಡಿಯಾದಲ್ಲಿ ಇಡೀ ನಮ್ಮ ಇಂಡಿಯಾದಲ್ಲಿ ಯಾರಾದರೂ ಡೈರೆಕ್ಟರ್ ಕಮ್ ಆಕ್ಟರ್ ಇಷ್ಟು ದೊಡ್ಡ ಮಟ್ಟಿನ ಯಶಸ್ಸನ್ನ ಕಾಣ್ತಾರೆ ಅಂದ್ರೆ ಅದು ರಿಷಬ್ ಶೆಟ್ಟಿ ಅನ್ನುವಂಥ ಒಬ್ಬ ನಾಯಕ ನಟ, ಒಬ್ಬ ಬುದ್ಧಿವಂತ, ಒಬ್ಬ ಕರಾವಳಿಯ ಪ್ರತಿಭೆಯಿಂದ ಮಾತ್ರ ಸಾಧ್ಯ. ಮತ್ತು ಆ ಕರಾವಳಿಯ ಪ್ರತಿಭೆಯನ್ನು ನಂಬಿ ನೂರಾರು ಕೋಟಿ ಹಣವನ್ನು ಹಾಕಿದಂಥ ಹೊಂಬಾಳೆ ತಂಡದಿಂದ ಮಾತ್ರ ಸಾಧ್ಯ. ನಾವು ಅನೇಕರನ್ನು ನೋಡ್ತೇವೆ, ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್. ನಮ್ಮ ಸೌತ್ ಇಂಡಿಯಾಕ್ಕೆ ಬಂದಾಗ ಪ್ರಭಾಸ್ ಆಗಿರ್ಬೋದು, ರಾಮ್ ಚರಣ್ ಆಗಿರ್ಬೋದು, ಅಲ್ಲು ಅರ್ಜುನ್ ಆಗಿರ್ಬೋದು, ಜೂನಿಯರ್ ಎನ್ ಟಿ ಆರ್ ಆಗಿರ್ಬೋದು, ತಮಿಳಿಗೆ ಹೋದಾಗ ಅಜಿತ್ ಆಗಿರ್ಬೋದು, ರಜನಿಕಾಂತ್ ಆಗಿರ್ಬೋದು, ನಟ ವಿಜಯ್ ಆಗಿರ್ಬೋದು, ವಿಕ್ರಮ್ ಆಗಿರ್ಬೋದು, ಸೂರ್ಯ ಆಗಿರ್ಬೋದು. ನಮ್ಮ ಕನ್ನಡ ಇಂಡಸ್ಟ್ರಿಯ ಮಾತ್ರ ಇಲ್ಲಿ ಎಲ್ಲರೂ ಆ್ಯಕ್ಟ್ರೇ, ಇಲ್ಲಿ ಎಲ್ಲರೂ ಡೈರೆಕ್ಟ್ರೇ, ಅವರೆಲ್ಲರೂ ಕೂಡ ಆ್ಯಕ್ಟ್ ಮಾ ಆ್ಯಕ್ಟಿಂಗನ್ನು ಮಾತ್ರ ಮಾಡ್ತಾರೆ. ಅಮೀರ್ ಖಾನ್ ಕೇವಲ ಒಂದು ಅಥವಾ ಎರಡು ಸಿನಿಮಾವನ್ನು ಮಾತ್ರ ತಾರೆ ಜಮೀನ್ ತಾರೆ ಜಮೀನ್ ಪರ್ ಎನ್ನುವಂಥ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಜೊತೆಗೆ ಅಲ್ಲೊಬ್ಬ ಫರ್ಹಾನ್ ಅಖ್ತರ್ ಎನ್ನುವಂಥ ಒಬ್ಬ ಕ್ರಿಟಿಕಲ್ ಆ್ಯಕ್ಟರ್ ಇದ್ದಾರೆ, ಅವರು ಕೂಡ ಆ್ಯಕ್ಟರ್ ಕಮ್ ಡೈರೆಕ್ಟರ್ ಆಗಿದ್ದಾರೆ. ಅವರು ಹೊರತುಪಡಿಸಿ ಇಡೀ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕವನ್ನು ಬಿಟ್ಟು ಯಾರೂ ಕೂಡ ಒಂದೊಂದೇ ಪಾತ್ರವನ್ನು ಮಾತ್ರ ನಿಭಾಯಿಸ್ತಾರೆ. ಎರಡು ಪಾತ್ರವನ್ನು ನಿಭಾಯಿಸೋದ್ರೆ ಆ್ಯಕ್ಟಿಂಗ್ ಮತ್ತು ಡೈರೆಕ್ಷನ್ ಮಾಡೋದಿದೆಯಲ್ಲ, ಅದು ದೊಡ್ಡದಂಥ ರಿಸ್ಕಿ ಕೆಲಸ ಆಗುತ್ತೆ. ಹಾಗಾಗಿ ಅಂಥ ಪ್ರತಿಭೆಗಳು ಯಾರಾದರೂ ಇದ್ರೆ ನೋಡಿ, ರಾಜಮೌಳಿ ಅವರು ಅತ್ಯಂತ ದೊಡ್ಡದಂಥ ನಿರ್ದೇಶಕರು, ಆದರೆ ಅವರಿಗೆ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಆಗಿ ನಾಯಕನಾಗಿ ಮಾಡಲ್ಲ. ಸಲ್ಮಾನ್ ಖಾನ್ ದೊಡ್ಡ ಹೀರೋ, ಡೈರೆಕ್ಷನ್ ಮಾಡಲ್ಲ. ಪ್ರಭಾಸ್ ದೊಡ್ಡ ಹೀರೋ, ಅಲ್ಲು ಅರ್ಜುನ್ ದೊಡ್ಡ ಹೀರೋ, ರಾಮ್ ಚರಣ್ ಜೂನಿಯರ್ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ಗಳು. ಆದರೆ ಅವ್ರು ಯಾರು ಕೂಡ ಡೈರೆಕ್ಷನ್ ಎನ್ನುವಂಥ ದೊಡ್ಡದಂಥ ರಿಸ್ಕಿ ಕೆಲಸಕ್ಕೆ ಕೈ ಹಾಕಲ್ಲ. ಆದರೆ ನಮ್ಮ ಕನ್ನಡ ಇಂಡಸ್ಟ್ರಿ ತೆಗೆದುಕೊಂಡ್ರೆ ಶಂಕರ್ನ ಆಗಿರ್ಬೋದು, ಕಾಶಿನಾಥ್ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ಕೊನೆಯಲ್ಲಿ ನಮ್ಮ ಗಣೇಶ್ ಆಗಿರ್ಬೋದು. ಗಣೇಶು ಕೂಡ ಒಂದು ಸಿನಿಮಾನ ಆ್ಯಕ್ಟ್ ಮಾ ಡೈರೆಕ್ಟ್ ಮಾಡಿದ್ರು. ಜೊತೆಗೆ ದುನಿಯಾ ವಿಜಯ್ ಕೂಡ ಈಗ ಸ್ಟಾರ್ ಡೈರೆಕ್ಟರ್ ಆಗಿದ್ದಾರೆ, ಉಪೇಂದ್ರ, ಇವರೆಲ್ಲರೂ ಕೂಡ ಕರ್ನಾಟಕದವರು. ಯಾಕಂದ್ರೆ ಕರ್ನಾಟಕದಲ್ಲಿ ಅಂತ ಒಂದು ಪ್ರತಿಭೆ ಇದೆ. ಅವ್ರಿಗೆ ಗೊತ್ತಿದೆ ನಾಯಕ ನಟನಿಗಿಂತ ಒಬ್ಬ ಡೈರೆಕ್ಟರ್ ಒಬ್ಬ ಹೀರೋ ಆಗ್ತಾನೆ ಅನ್ನೋದು ಅವ್ರಿಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಎರಡೂ ಕೆಲಸವನ್ನ ಮೈ ಮೇಲೆ ಹೇಳ್ಕೊಂಡು ಮಾಡಿದಂಥ ಈ ನಮ್ಮ ಡೈರೆಕ್ಟರ್ ಕಮ್ ಆಕ್ಟರ್ ಖ್ಯಾತಿ ಇದೆಯಲ್ಲ, ಅದು ಕರ್ನಾಟಕಕ್ಕೆ ಮಾತ್ರ ಸಲ್ಲತ್ತೆ.
ಕತೆ ಬರ್ಕೊಂಡು ಅದನ್ನು ಶಾರ್ಟ್ಸ್ ಡಿವೈಡ್ ಮಾಡಿ ಎಲ್ಲವೂ ಮಾಡಿ ಸೀನ್ ಡಿವೈಡ್ ಮಾಡಿ ಆ್ಯಕ್ಷನ್ ಹೇಳ್ಕೊಂಡು ಅಥವಾ ಆ್ಯಕ್ಷನ್ ಹೇಳಲಿಕ್ಕೆ ಮತ್ತೊಬ್ಬರನ್ನ ಇಟ್ಕೊಂಡು ತಾನು ಆ್ಯಕ್ಟ್ ಮಾಡಿಕೊಂಡು ಒಂದು ಆ ಕತೆ ವ್ಯಥೆ ಇದೆಯಲ್ಲ, ಅದು ನಮ್ಮ ಕರ್ನಾಟಕದ ಪ್ರತಿಭೆಗಳಿಗೆ ಮಾತ್ರ ಸಾಧ್ಯ. ಅದಕ್ಕಾದರೂ ನಾವು ರಿಷಬ್ ಶೆಟ್ಟಿಯವರ ಪ್ರಯತ್ನವನ್ನು ನೋಡಲಿಕ್ಕಾದರೂ ಕಾಂತಾರ ಚಾಪ್ಟರ್ ಸಿನಿಮಾ ಒಂದನ್ನು ನೋಡಲೇಬೇಕು. ಇವೆಲ್ಲದರ ಜೊತೆಗೆ ನಾನು ಈಗಾಗಲೇ ಹೇಳ್ದಂಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಇದು ಸಿನಿಮಾ ಅಲ್ವೇ ಅಲ್ಲ, ಇದೊಂದು ನಿಗೂಢ ಅಂತ ಹೇಳ್ಬೋದು. ಯಾಕಂದರೆ ನೀವು ಯಾವ ಸಿನಿಮಾವನ್ನು ಕಂಪೇರ್ ಮಾಡಿದ್ರು ಎಲ್ಲೆಲ್ಲೋ ಒಂದು ಕಡೆ ಸಿಗತ್ತೆ. ಬಾಹುಬಲಿ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ನಿಮ್ಗೆ ಸಿನಿಮಾ ಮಾಡಲಿಕ್ಕೆ ದಾರಿನೇ ಉಳಿದಿಲ್ಲ. ಯಾವುದೇ ಒಂದು ಸಿನಿಮಾ ಮಾಡಿದ್ರು, ಯಾವುದೇ ಒಂದು ದೃಶ್ಯ ಮಾಡಿದ್ರು ಅದು ಬೇರೆ ಸಿನಿಮಾಕ್ಕೆ ಲಿಂಕ್ ಆಗುತ್ತೆ. ಆದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಈ ಯಾವ ಸಿನಿಮಾಕ್ಕೂ ಕೂಡ ಒಂದೇ ಒಂದು ದೃಶ್ಯ ಕೂಡ ಲಿಂಕ್ ಆಗಲ್ಲ. ಇದು ಕಾಂತಾರದ ಹಿರಿಮೆ ಅಂತ ಹೇಳ್ಬೋದು, ಕಾಂತಾರದ ಗರಿಮೆ ಅಂತ ಹೇಳ್ಬೋದು ಮತ್ತು ರಿಷಬ್ ಶೆಟ್ಟಿಯವರ ಒಂದು ಪ್ರತಿಭೆಗೆ ಹಿಡಿದಂಥ ಕೈಗನ್ನಡಿ ಆಗಿರ್ಬೋದು. ಹಾಗಾಗಿ ಈ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಇದು ಸಿನಿಮಾ ಅಲ್ವೇ ಅಲ್ಲ, ಇದೊಂದು ದೃಶ್ಯಕಾವ್ಯ, ಇದೊಂದು ಮ್ಯಾಜಿಕ್ ಅಂತ ಹೇಳ್ಬೋದು. ಇದೊಂದು ಆ ದೈವಗಳ ನಡುವಿನ ದೈವ ಮತ್ತು ಈ ಅಧರ್ಮ ಅಥವಾ ಧರ್ಮಗಳ ನಡುವಿನ ಸಂಘರ್ಷ ಅಂತ ಹೇಳ್ಬೋದು. ಇನ್ನು ಮುಂದೆ ಯಾವ ಥರ ಸಿನಿಮಾ ಮುಂದೆ ಹೋಗುತ್ತೆ, ಯಾವ ಥರ ಜನರ ಜೊಟ್ಟಿಗೆ ಸಿನಿಮಾ ಹೋಗುತ್ತೆ, ಜನರು ಯಾವ ಥರ ಸಿನಿಮಾವನ್ನು ಕ್ಯಾರಿ ಮಾಡ್ತಾರೆ ಮತ್ತು ಈ ಸಿನಿಮಾಕ್ಕೆ ಕನಿಷ್ಠ ಐದರಿಂದ ಆರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಹಿಂದೆ ಕೂಡ ನಾನು ಹೇಳಿದೆ, ರಿಷಬ್ ಶೆಟ್ಟಿ ಅವರಿಗೆ ಬೆಸ್ಟ್ ಆಕ್ಟರ್ ನ್ಯಾಷನಲ್ ಅವಾರ್ಡ್ ಬಂದೇ ಬರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಅದೇ ರೀತಿಯಲ್ಲಿ ಅವರಿಗೆ ರಿಷಬ್ ಶೆಟ್ಟಿ ಅವರಿಗೆ ಒಂದು ನ್ಯಾಷನಲ್ ಅವಾರ್ಡ್ ಕೂಡ ಬಂದಿತ್ತು. ಇದಾದ ನಂತರ ಈಗಲೂ ಕೂಡ ಹೇಳ್ತೇನೆ, ಆ್ಯಕ್ಟಿಂಗಿಗೂ ಬರುತ್ತೆ, ಡೈರೆಕ್ಷನ್ಗೂ ಬರುತ್ತೆ, ಕಾಸ್ಟ್ಯೂಮ್ಸ್ಗೂ ಬರುತ್ತೆ, ಮುಖ್ಯವಾಗಿ ಸಂಗೀತ ನಿರ್ದೇಶಕನಿಗೂ ಬರುತ್ತೆ. ಜೊತೆಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ಪಾತ್ರ ಮಾಡಿದಂಥ ರುಕ್ಮಿಣಿ ವಸಂತ ಅವರಿಗೆ ಬರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಗುಲ್ಶನ್ ದೇವಯ್ಯ ಅನ್ನುವಂಥ ಕುಲಶೇಖರನ ಪಾತ್ರ ಮಾಡಿದಂಥ ಗುಲ್ಶನ್ ದೈವ್ ದೇವಯ್ಯವರಿಗೂ ಕೂಡ ರಾಷ್ಟ್ರೀಯ ಪ್ರಶಸ್ತಿ ಬರೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನು ಮುಂದೆ ಕಾಂತಾರ ಮಾಡದೇ ಇತಿಹಾಸ, ಕಾಂತಾರ ಕ್ರಿಯೇಟ್ ಮಾಡದೆ ಒಂದು ಮ್ಯಾಜಿಕ್ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.